ನಮಸ್ಕಾರ ವೀಕ್ಷಕರೇ, ಪಾಯಿಂಟ್ ನ್ಯೂಸ್ಗೆ ಸ್ವಾಗತ. ಏನು ಬೆಳಗಾವಿಯಲ್ಲಿ ರಮೇಶ್ ಕತ್ತಿ ವಿರುದ್ಧ ಈಗ ಪ್ರತಿಭಟನೆ ಮಾಡಲಾಗುತ್ತೆ. ಏನು ಆ, ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮಾಜದ ವಿರುದ್ಧ ಏನೋ ಒಂದು ಅವಹೇಳನ ಆ, ಶಬ್ದವನ್ನು ಆ, ವಾಪರಿಸ್ತಾರೆ. ಅದಕ್ಕಾಗಿ ಇದೀಗ ಆ, ನೂರಾರು ವಾಲ್ಮೀಕಿ ಸಮಾಜದ ಹಾಗೂ ವಿವಿಧ ಸಂಘಟನೆ ವತಿಯಿಂದ ಇದೀಗ ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಏನು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಲಾಗ್ತದೆ. ಇದೀಗ ನಮ್ ಜೊತೆ ಮಾತಾಡ್ಲಿಕ್ಕೆ ಆ, ಸ- ಮುಖ- ಸಮಾಜದ ಮುಖಂಡರನ್ನು ಅವ್ರನ್ನೇ ಕೇಳೋಣ. ಸರ್, ಏನ ನೀವು ಪ್ರತಿಭಟನೆ, ಯಾಕೆ ಪ್ರತಿಭಟನೆ ಮಾಡ್ತೀರಿ?
ಏನಿಲ್ಲ ಸರ, ನಿನ್ನೆ ಡಿ ಸಿ ಸಿ ಬ್ಯಾಂಕ್ದ ಇಲೆಕ್ಷನ್ ನಡೆದಿತ್ತು. D C C bank election ನಡೆದಾಗ ಆ, ರಮೇಶ್ ಕತ್ತಿ ಅವರು ಒಬ್ಬರು ಸಂಸ್ಥರಾಗಿ ಮತ್ತು ಡಿ ಸಿ ಸಿ ಬ್ಯಾಂಕ್ ಒಬ್ಬ ಸದಸ್ಯರಾಗಿ, ಅಧ್ಯಕ್ಷರಾಗಿ ಒಂದು ನಾಯಕರ ಸಮಾಜದ ಒಂದು ನಮ್ಮ ವಾಲ್ಮೀಕಿ ಸಮಾಜದ ಅವಹೇಳಿಕೆ ಒಂದು ಮಾ ಪದವನ್ನು ಅಪರಾಧಿಸಿದಕ್ಕ ಇವತ್ತು ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಇವತ್ತು ಒಂದು ಎಲ್ಲ ಸಮಾಜ, ಎಸ್ ಸಿ, ಎಸ್ ಟಿ, ಅಲ್ಪಸಂಖ್ಯಾತರು ಎಲ್ಲ ಸಮಾಜರು ಕೂಡಿ ಇವತ್ತು ಒಂದು ಒಂದು ನಾಲ್ಕೈದು ನೂರು ಜನ ಕೂಡಿ ಇವತ್ತು ಒಂದು ಮನೆಯನ್ನು ಕೂಡೋದು ಇವತ್ತು ಸ್ಥಿತಿ ಐತಿ. ಈಗ ಇವತ್ತು ಏನು ನಿರ್ಣಯ ಮಾಡಿದೆವಪ್ಪ ಅಂದ್ರ
ಹಾ, ನೀವು ಮಾತಾಡಿ. ಹ್ಮ್.
ಇವತ್ತು ಏನ್ ನಿರ್ಣಯ ಮಾಡಿದೆವಪ್ಪ ಅಂದ್ರ ಇಪ್ಪತ್ತ ನಾಲ್ಕನೇ ತಾರೀಕು ಅವ್ರನ್ನ ಬಂಧಿಸಲಿಲ್ಲ ಅಂದ್ರ ಇಡೀ ಕರ್ನಾಟಕದಲ್ಲಿ ಒಂದು ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಬೇಕಂತ ಹೇಳಿ ನಾವು ಇಪ್ಪತ್ನಾಲ್ಕು ನಾಲ್ಕನೇ ತಾರೀಕು ಮಟ್ಟ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಒಂದು ಹೆಡ್ಲೈನ್ ಕೊಟ್ಟಿದ್ದೇವೆ ನಾವು.
ಬೆಳಗಾವಿ ಜಿಲ್ಲೆಯಾದಂಥ ಹೋರಾಟ ಹಮ್ಮಿಕೊಂಡಂಥ ರಮೇಶ್ ಕತ್ತಿ ವಿರುದ್ಧ ನಾವು ಹೇಳಿ ಬಯಸುವುದೇನಂತಂದ್ರೆ, ರಮೇಶ್ ಕತ್ತಿ ಅವರು ನಿನ್ನೆ ನಡೆಯುವಂಥ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿಮಿತ್ತ ಬೇಡರ ಸುಳಿ ಮಕ್ಕಳು ಓಟ್ ಹಾಕಿಲ್ಲ ಹೇಳ್ರಂತೇಳಿ ಹೇಳ್ರಂತೇಳಿ ಕೇಳಿದರು. ಅದರ ನಿಮಿತ್ತವಾಗಿ ಒಂದು ಎರಡು ಮೂರು ತಾಸು ನಂತರ ನಮ್ಮ ವಾಲ್ಮೀಕಿ ಸಮಾಜವನ್ನು ಇವತ್ತು ನಾನು ನಮ್ಮ ನಾನು ಇವತ್ತು ಭರ್ಜರಿಯಿಂದ ಜಯಭೇರಿದ ಸಲುವಾಗಿ ನಮ್ಮ ಕಾರ್ಯಕರ್ತರು ಡಾಲ್ಬಿ ಹಚ್ಚುತ್ತಿದ್ದೆವು, ಅದಕ್ಕೆ ಡಾಲ್ಬಿ ಹಚ್ಚಬೇಡ್ರಿ ಅನ್ನೋದಂತೇಳಿ ಕ್ಷಮೆ ಕೇಳಿ ಹೇಳ್ತಾ ಇದ್ದಾನೆ. ಅದೇ ರೀತಿ ಇವತ್ತು ನಾವು ಸಮಾಜದಾದ್ಯಂತ ರಮೇಶ್ ಕತ್ತಿ ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ಈಗಾಗಲೇ ಒಂದು ತಿಂಗಳದ ಮುಂಚೆ ನಮಗೆ ತೋರಿಸ್ಕೊಟ್ಟಿದ್ದಾನೆ. ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿಮಿತ್ತವಾಗಿ ರಾಯಬಾಗ್ ತಾಲೂಕು ಹಾರುಗೇರಿ ಪಟ್ಟಣಕ್ಕೆ ಆಗಮಿಸಿದಂಥ ರಮೇಶ್ ಕತ್ತಿ ಅವರು ಇವತ್ತು ವೇದಿಕೆಯ ಮೇಲೆ ವೇದಿಕೆಯ ಮೇಲೆ ಏನು ಮಾತಾಡಿದಾರಪ್ಪ ಅಂತಂತಂದ್ರೆ, ಇವತ್ತು ನಾಯಕ ಸಮಾಜವು ಜಿಲ್ಲಾದಲ್ಲಿ ಅತ್ಯಂತ ಬೆಳೆಯುವುದರಿಂದ ಎಲ್ಲ ನಾಯಕ ಸಮಾಜಕ್ಕೆ ಬೇಕಾಗಿತ್ತು ಅಂತೇಳಿ ಇವತ್ತು ಚಿಕ್ಕೋಡಿಗೆ ಹೋದ್ರು ಅವರ, ಇವತ್ತು ಅರಬಾವಿಗೆ ಹೋದ್ರು ಅವರ, ಇವತ್ತು ಗೋಕಾಕ್ ಹೋದ್ರು ಅವರ, ಇವತ್ತು ಎಲ್ಲ ಜನರಲ್ ಸ್ಥಾನಗಳಲ್ಲಿ ಅವರಿಗೆ ಬೇಕೇನ ನಾಯಕ ಸಮಾಜದವರಿಗೆ, ಇವತ್ತು ಬ್ಯಾಡ್ರಿಗೆ ಬೇಕಾಗಿತ್ತಂತ ಇವತ್ತು ಅವತ್ತು ಸ್ಟೇಜ್ ಮೇಲೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಂತ ರಮೇಶ್ ಕತ್ತಿ ಅವರ ಮನಸ್ಸಿನಲ್ಲಿದ್ದೇವೆ. ಇವತ್ತು ಅವನ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ನಿಮ್ಮೆಲ್ಲರ ಭಾರತ ರತ್ನದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂತ ನಮ್ಮ ಕೊಟ್ಟಂಥ ಮೀಸಲಾತಿ ಕ್ಷೇತ್ರಗಳಲ್ಲಿ ಮಾತ್ರ ನಾವು ಅಹಿಂದ ಸಂಘ ತಳಮಟ್ಟದ ಸಮಾಜದವರು ಗುರುತಿಸಿಕೊಳ್ಬೇಕು, ಅಷ್ಟರ ಮಟ್ಟಿಗೆ ನಾವು ರಾಜಕಾರಣ ಮಾಡಬೇಕನ್ನೋ ಉದ್ದೇಶದಿಂದ ರಮೇಶ್ ಕತ್ತಿ ಅವರ ಮನಸ್ಸಲ್ಲಿದ್ದಂಥವರು ಈಗ ಅವರ ಪ್ರಾಬಲ್ಯವನ್ನು ಬೀರಿ ಇವತ್ತು ರಾಜ್ಯ, ಜಿಲ್ಲಾ, ರಾಜ್ಯ ಮಟ್ಟಕ್ಕೆ ಬೆಳೆಯುವಂಥ ಇವತ್ತು ವಾಲ್ಮೀಕಿ ಸಮಾಜವನ್ನು ಸಹಿಸಿಕೊಳ್ಳಲಾಗದಂಥ ಅವನ ಮನಸ್ಸಿನಲ್ಲಿದ್ದಂಥ ರಮೇಶ್ ಕತ್ತಿ ಅವರು ಓಪನ್ವಾಗಿ ಡಿ ಸಿ ಸಿ ಬ್ಯಾಂಕಿನ ನಿಮಿತ್ತವಾಗಿ ಚುನಾವಣೆ ನಡೆಯುವಂಥ ಓಪನ್ ಪ್ಲೇಸ್ ಆದಂಥ ಸಾರ್ವಜನಿಕರಿದ್ದಂಥ ಎಲ್ಲ ಸ್ಥಳಗಳ ಕುಂತಂಥ ರಮೇಶ್ ಕತ್ತಿ ಅವರು ಬಂದು ತಮ್ಮನ್ನು ಕೇಳಿದಾಗ ಅವರಿಗೆ ಇವತ್ತು ಡಿ ಸಿ ಸಿ ಬ್ಯಾಂಕ್ ವೋಟರ್ಸ್ ಬಂದ ವಿಚಾರಣೆ ಮಾಡಿದಾಗ ಇವತ್ತು ಬ್ಯಾಡ ಸುಳ್ಳು ಮಕ್ಕಳು ನಿಮಗೆ ಫೋನ್ ಮಾಡಿ ಹೇಳಿರಿ ಏನ ಅನ್ನೋ ಉದ್ದೇಶ ಇಟ್ಟು ಮಾತಾಡಿದಂಥ ರಮೇಶ್ ಕತ್ತಿ ಅವರು ಅದನ್ನು ತಿರುಚಿ ಇವತ್ತು ರಾಜಕಾರಣ ಮಟ್ಟಕ್ಕೆ ಒಯ್ಯತಾನು. ಅದು ರಮೇಶ್ ಕತ್ತಿ ಅವರ ಮೊದಲನೇ ತಪ್ಪು. ರಮೇಶ್ ಕತ್ತಿ ಅವರು ಮಾತಾಡಿದಂಥ ಕ್ಷಮೆಯನ್ನು ನೇರವಾಗಿ ಕೇಳಿ ನಾನು ಮಾತಾಡಿದ ತಪ್ಪೈತಿ, ಸಮಾಜ ಬಗ್ಗೆ ನಾ ಮನಸ್ಸು ಬಿಟ್ಟಿದ್ದೇನೆ ಅನ್ನೋದು ಒಪ್ಕೋಗಳು ಒಪ್ಕೋಬೇಕು. ಒಪ್ಕೊಳ್ಳದಂಥ ರಮೇಶ್ ಕತ್ತಿ ಅವರು ಅದನ್ನು ರಾಜ್ಯ ರಾಜಕಾರಣಕ್ಕೆ ಒಯ್ತಾ ಇದ್ದಾನ. ಅದ ರಾಜ್ಯ ರಾಜಕಾರಣದ ವಿಷಯ ಅಲ್ಲ. ಇವತ್ತು ನಾವು ಬೇದದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಮಾಜವನ್ನು ಉದ್ದೇಶಪೂರ್ವವಾಗಿ ಬೇದ್ದಾನು. ಅದರಂತೆ ಎಲ್ಲ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದಂಥ ನಡೆಯುವಂಥ ಸೋಷಿಯಲ್ ಮೀಡಿಯಾವನ್ನು ವೀಕ್ಷಣೆ ಮಾಡಿದಾಗ ಇವತ್ತು ಸಮಾಜವು ಎದ್ದು ಕುಂತೈತೆ ಅನ್ನೋ ಮಟ್ಟಕ್ಕೆ ಅದನ್ನು ತಿರುಚಿ ಬೇರೆ ರೂಪಕ್ಕೆ ಒಯ್ತಿರುವಂಥ ರಮೇಶ್ ಕತ್ತಿ ಮಾಡಿದ ತಪ್ಪವನ್ನು ಮತ್ತೊಂದು ರೂಪಕ್ಕೆ ಹೋಗಿ ಸಮಾಜವನ್ನು ತಪ್ಪು ದಾರಿಗೆ ಎಳಿತಾ ಇದ್ದಾನೆ. ಇದು ರಮೇಶ್ ಕತ್ತಿ ಅವರ ಎರಡನೇ ತಪ್ಪು. ರಮೇಶ್ ಕತ್ತಿ ಅವರು ಈ ತಪ್ಪನ್ನು ಒಪ್ಕೊಂಡು ನಾನು ನನ್ನ ಉದ್ದೇಶಪೂರ್ವಕವಾಗಿ ನನ್ನ ಮನಸ್ಸಿನಲ್ಲಿದ್ದಂಥ ಮಾತಾಡಿದಂತೇಳಿ ಇವತ್ತು ನಮ್ಮ ಕರ್ನಾಟಕದ ಆಯ್ತು, ಇವತ್ತು ನಮ್ಮ ಭಾರತದಲ್ಲಿ ಆಯಿತು, ನಮ್ಮ ವಾಲ್ಮೀಕಿ ಸಮಾಜದ ಮಟ್ಟವನ್ನು ಒಪ್ಕೊಂಡು ಕ್ಷಮೆ ಕೇಳಬೇಕು. ಇಲ್ಲಪ್ಪ ಅಂತಂದ್ರೆ ಇವತ್ತು ನಮ್ಮ ವಾಲ್ಮೀಕಿ ಸಮಾಜದಂತ ಇರುವಂಥ ಅವನಲ್ಲಿರುವಂಥ ನಮ್ಮ ಇವತ್ತು ವಾಲ್ಮೀಕಿ ನಾಯಕರು ಅವ್ರು ಏನ್ ಮಾತಾಡ್ತಿದ್ದಾರಪ್ಪ ಅಂದ್ರೆ ಅವರು ಅದೇ ತರ ಅಂತಂತಂದ್ರೆ ಇದನ್ನು ತೀರ್ಚವಾಗಿ ಮಾಡಿದಾರು, ರಾಜಕಾರಣಿಗಳು ಮಾಡಿದಾರೆ ಅನ್ನೋದು ಅವ್ರ ಗಮನಕ್ಕೆ ತರ್ತಾ ಇದ್ದಾರೆ. ಇದು ಅವ್ರದ್ದು ತಪ್ಪು. ಯಾಕೆ ತಪ್ಪಪ್ಪ ಅಂತಂದ್ರೆ ಇವತ್ತು ನಾವು ಪಕ್ಷ ಪಂಗಡಗಳನ್ನು ಬಿಟ್ಟು ಸಮಾಜಕ್ಕಾಗುವಂಥ ಅನ್ಯಾಯವನ್ನು ತೋರಿಸಿ ಇದಕ್ಕಾಗುವಂಥ ತಪ್ಪುಗಳನ್ನು ಅವ್ರು ತಿದ್ದಿ ಹೇಳ್ಬೇಕು. ಇಲ್ಲ ಅವ್ರ ತಪ್ಪಾಗೈತಿ, ಈ ಅವ್ರ ತಪ್ಪು ಸಲುವಾಗಿ ನಾವು ಇವತ್ತು ಕ್ಷಮೆ ಕೇಳ್ತಾ ಇದ್ದೀವಿ, ಅವ್ರದ್ದೇನೋ ಬಾಯಿ ಮಿಸ್ಟೇಕ್ ಆಗೈತಿ ಅಂತೇಳಿ ರಮೇಶ್ ಕತ್ತಿ ಅವ್ರು ಒಪ್ಕೊಂಡು ಅದನ್ನ ಇವತ್ತು ನಮ್ಮ ನಾಯಕ ಸಮಾಜದಂಥ ಅವರ ಲೀಡರ್ಗಳು ಇದನ್ನು ಒಪ್ಕೊಳ್ಬೇಕು ಅಂತ ಹೇಳಿ. ಮತ್ತು ಇನ್ನೊಂದಪ್ಪ, ರಮೇಶ್ ಕತ್ತಿ ಅವ್ರದ್ದು ಮಲ್ಲಿಂದ ಒಂದು ಮೇಲಿನ ಭವನ ಅಂದ್ರೆ ಮೇಲವರ್ಗದವರನ್ನ ಇಟ್ಟುಕೊಂಡು ರಾಜಕಾರಣ ಮಾಡ್ತಿದ್ದಾನೆ. ಆದ್ರೆ ವೋಟ್ ಬ್ಯಾಂಕ್ ಆಗಿ ತಳಮಟ್ಟದ ಸಮಾಜವನ್ನು ಯೂಸ್ ಮಾಡ್ಕೊತಿದ್ದಾನೆ. ಈಗಾಗಲೇ ನಡೆಯುವಂಥ ಹುಕ್ಕೇರಿ ಚುನಾವಣೆಯಲ್ಲಿ, ವಿದ್ಯುತ್ ಸಹಕಾರಿ ಚುನಾವಣೆಯಲ್ಲಿ ಅವನು ತನ್ನದೇ ಆದಂಥ ಸಮಾಜವನ್ನು ಇಟ್ಟುಕೊಂಡು ಎಲೆಕ್ಷನ್ ಮಾಡಿ ತಳಮಟ್ಟದವ್ರನ್ನ ಯಾವ ಥರ ಮಾಡ್ಬೇಕಂತೇಳಿ ಒಂದು ಒಂದು ಒಂದೂವರೆ ತಿಂಗಳ ಭಾಷಣ ಮಾಡಿದ್ರು ನಾವು ಅವನ ಯಾವುದೋ ರೀತಿ ಅವ ಏನೋ ಹೇಳಿಕೆ ನೀಡಿಲ್ಲ. ಇವತ್ತು ಖುದ್ದಾಗಿ ನಮ್ಮ ಸಮಾಜಕ್ಕನ ಇವತ್ತು ಅವನು ಬಾಯಿ ಬಿಚ್ಚಿ ಇವತ್ತು ಓಪನ್ವಾಗಿ ಇವತ್ತು ಬೇಡರ ಸುಳಿ ಮಕ್ಕಳ್ರೆ ಅನ್ನುವುದನ್ನು ಹೇಳಿ ಕಾಸು ಮತ್ತು ಅದನ್ನು ಮುಚ್ಚಿ ಹಾಕಲು ಹಿಂದೆ ಸರಿತಿದ್ದಾನು. ಇದು ಅವನದು ತಪ್ಪು ಅಂತೇಳಿ ಕಾಸ ಒಪ್ಕೊಂಡು ಇದನ್ನು ಉದ್ದೇಶಪೂರ್ವಕವಾಗಿ ಅವನು ಮಾಡಿದ ಅನ್ನೋದು ತಿಳ್ಕೊಂಡು ಇದನ್ನು ನಾವು ಒಪ್ಕೊಳ್ಬೇಕಂತೇಳಿ ಇವತ್ತು ನಾನು ವಾಲ್ಮೀಕಿ ಸಮಾಜದ ಮುಖಂಡರವಾಗಿ ಅವನಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೇನೆ ಅಂತೇಳಿ ಮುಗಿಸ್ಕೋಬೇಕು.
ನಿಮ್ಮ ಹೆಸರು?
ನಾನು ಬಾಳೇಶ್ ದಾಸ್ನಟ್ಟಿ ಅಂತೇಳಿ ವಾಲ್ಮೀಕಿ ಸಮಾಜದ ಮುಖಂಡರು.
ತಾರೀಕು ಬೆಳಗಾಂ ಜಿಲ್ಲಾ ಬಂದ್ ಬಂದ್ ಬಂದ್. ಡೇಟ್ ಇದೆ ಇಪ್ಪತ್ನಾಲ್ಕು ತಿಂಗಳು, ಇದೇ ಇಪ್ಪತ್ನಾಲ್ಕನೇ ತಾರೀಕು, ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು. ಮತ್ತ ಈಗಾಗಲೇ ಈ ಪ್ರತಿಭಟನೆಗೆ ತಾವೆಲ್ಲರೂ ಬಂದು ಪ್ರತಿಭಟನೆ ಮಾಡಿದಿರಿ. ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ತೇವೆ. ತಾವು ದಯಮಾಡಿ ಇವತ್ತಿನ ಈ ಶಾಂತಿಯುತ ಪ್ರತಿಭಟನೆಯನ್ನ ನಾವು ನಿಲ್ಸೋಣ. ಪೊಲೀಸರಿಗೆ ನಾವು ಅಲ್ಟಿಮೇಟಮ್ ಕೊಟ್ಟಿದ್ದೇವೆ. ಬಂದನ್ನ ಮಾಡ್ಲಿಲ್ಲ ಅಂತಂದ್ರ ಇಪ್ಪತ್ನಾಲ್ಕನೇ ತಾರೀಕು ಬೆಳಗಾವಿ ಬಂದ್ ಮಾಡ್ತೇವೆ. ನಾಲ್ಕು ಲಕ್ಷ ಜನ ಇಲ್ಲಿ ನಾವು ಕೊಡ್ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಂದ್ ಮಾಡ್ತೇವೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹರಡಿರ್ತಕ್ಕಂಥ ದಲಿತ ಸಮುದಾಯ, ವಾಲ್ಮೀಕಿ ಸಮುದಾಯ, ಹಿಂದುಳಿದ ವರ್ಗಗಳು, ಶೋಷಿತ ವರ್ಗಗಳು ಕೂಡಿ ಒಗ್ಗಟ್ಟಾಗಿ ಇಡೀ ರಾಜ್ಯವನ್ನ ಬಂದ್ ಮಾಡ್ತೇವೆ. ಇದು ಸತ್ಯ, ಇದು ನಿತ್ಯ. ಈಗಾಗಲೇ ತಾವೆಲ್ಲ ಬಂದು.
ಉಗ್ರವಾದ ಪ್ರತಿಭಟನೆ ಹಾಗೂ ರಾಜ್ಯಾದ್ಯಂತ ಕರೆ ನೀಡಬೇಕಾಗುತ್ತೆ. ಅದೇ ರೀತಿ ಬೆಳಗಾವಿ ಜಿಲ್ಲೆಯಲ್ಲೂ ಸಹ ಎಲ್ಲ ಸಮುದಾಯದ ಯುವ ಮುಖಂಡರು, ಹಿರಿಯರು ಕೂಡಿ ಇವತ್ತು ಪ್ರತಿಭಟನೆ ಕೈಗೊಳ್ತಾ ಇದ್ದಾರೆ. ಈ ಒಂದು ಪ್ರತಿಭಟನೆಗೆ ಸ್ಪಂದಿಸಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಕೂಡಲೇ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ಅವರಿಗೆ ಜೈಲಿಗಟ್ಟುವಂಥ ಕಾರ್ಯಕ್ರಮವನ್ನು ಮಾಡಬೇಕಾಗಿ ಈ ಒಂದು ಮಾಧ್ಯಮ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ.
ಇವತ್ತು ಈ ಸಭೆ ಸೇರುವ ಸಭೆ ಸೇರುವ ಮುಖಾಂತರ ಇವತ್ತು ರಮೇಶ್ ಕತ್ತಿಯವರು ರಮೇಶ್ ಕತ್ತಿಯವರು ಅವರೊಬ್ಬರು ದೊಡ್ಡ ಲೀಡರು, ಅವರೊಬ್ಬರು ಸಂಸತ್ ಮಾಜಿ ಸದಸ್ಯರು ಮತ್ತು ಒಂಬತ್ತು ವರ್ಷ ಡಿ ಸಿ ಸಿ ಬ್ಯಾಂಕ್ ಆದಂಥ ಅವರು ಒಬ್ಬ ಮನುಷ್ಯರು. ಅವರಿಗೆ ನಮ್ಮ ನಾಯಕರು ಸಪ ಸಪೋರ್ಟ್ ಕೊಟ್ಟಿದ್ದಾರೆ, ಇನ್ನೂ ಜಾತಿನೂ ಕೊಟ್ಟಾರೆ. ಯಾಕೆ ನಮ್ಮ ಜಾತಿ ಅವ್ರಿಗೆ ಏನಾಗೈತಿ? ನಮ್ಮ ಜಾತಿ ಅವ್ರಿಗೆ ಯಾಕೆ ಕನ್ನ ಸುತ್ತಾಕತೈತಿ? ನಮ್ಮ ಜಾತಿಗೆ ಇವರು ಬ್ಯಾಡ್ ಸೋಳಿ ಮಕ್ಕಳು ಅಂತಾರಲ್ಲ, ಆಕ ಅವ್ರ ಜೊತೆಗೆ ಅಲ್ಲಿ ಬ್ಯಾಡ್ ಇಲ್ಲ, ಅವ್ರು ಬ್ಯಾಡ್ ಓಟ್ ಹಾಕದ ಬಂದಾರ, ಬ್ಯಾಡ್ ಓಟಾಗ ಹಾಕ್ಸ್ಕೊಂಡು ತೊಗೊಂಡು ನೀವು ಇಲ್ಲಿ ಮೊನ್ನೆ ಮೊನ್ನೆ ಯಾವುದು ಎಲೆಕ್ಟ್ರಿಕಲ್ ಇದು ಚುನಾವಣೆಯಾಗ ನೀವು ಆರಿಸಿ ಬಂದ್ರಿ, ಆಗ ನಮ್ಮ ಬ್ಯಾಡ್ ಓಟ್ ಹಾಕ್ಲಿಲ್ಲ. ಮತ್ತು ಯಾಕಪ್ಪ ನೀವು ಬ್ಯಾಡ ನೀವು ಕಡೆಗೆ ಏನು ಮಾಡತ್ತೀರಿ? ನೋಡ್ರಿ, ಒಂದು ಮಾತು ಹೇಳಕ್ ಬಯಸ್ತೇನೆ ಇವತ್ತು ನಿಮ್ಮ ಮೀಡಿಯಾ ಮುಖಾಂತರ. ನಾವು ಬ್ಯಾಡ್ರು ವೀರರು, ಶೂರರು, ಧೀರರು. ನಮ್ಮ ಶಿವಾಜಿ ಆಸ್ಥಾನದಾಗ ನಾವು ಪ್ರಮುಖ ಸ್ಥಾನದಲ್ಲಿ ಮುಂಚಿನಲ್ಲಿ ನಾವಿದ್ದವು. ಆಮೇಲೆ ಚೆನ್ನಮ್ಮ ಸ್ಥಾನದಾಗಲೂ ನಾವು ಮುಂಚಿನಲ್ಲಿದ್ದವು. ವೀರ ಸಂಗೊಳ್ಳಿ ರಾಯನ ಜೊತೆಗೆ ನಾವು ಆರು ಜನ ಬೇಡರು ಗಲ್ಲಿಗೆ ಹಾಕೊಂಡಂತ ಒಂದು ಇತಿಹಾಸ ಇದೆ ರೀ. ಯಾಕ್ರಿ ನೀವು ಬೇಡ್ರು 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 ಅಂತೀರಿ? ಬೇಡ್ರು ನಾವ್ ಯಾವತ್ತು ಕೊಟ್ಟ ಮಾತಾ ಬಿಟ್ಟು ಮಾನ ಎಂದು ವಾಪಸ್ ತಗೊಂಗಿಲ್ರಿ. ಅದು ನಮ್ಮ ರಕ್ತ. ಹುಳೆ ಮಕ್ಳು ಅಂತಾರಲ್ರಿ, ಯಾರ್ರಿ? ಯಾಕ್ರಿ ಆ ಭಾಷೆ ಯೂಸ್ ಮಾಡ್ತೀರಿ? ನೀವು ದೊಡ್ಡವ್ರಿ, ನೀವು ತಿಳಿದವ್ರು, ಅನುಭವಸ್ಥರು, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ವೈಯಕ್ತಿಕ ಏನಿದ್ರೆ ಏನು ಮಾಡ್ರಿ, ಆದ್ರೆ ನೀವು ಜಾತಿ ತೊಗೊಂಡು ಯಾಕೆ ಬೆಳಕತ್ತೀರಿ? ರಮೇಶ್ ಕತ್ತಿ ಸಾಹೇಬ್ರೆ, ನೀವು ಜಾತಿ ತೊಗೊಂಡು ಯಾಕೆ ಬೆಳಕತ್ತೀರಿ? ಪ್ರಕಾರ ಏನ ನಮ್ಮೊಬ್ರು ನಮ್ಮ ನಮ್ಮ ಮುಖಂಡರು ಹೇಳ್ರು, ಆ ಮುಖಂಡರು ಹೇಳ ಪ್ರಕಾರ ನಾವು ಮಾಡಬೇಕು, ಇಲ್ಲ ನೀವು ಕ್ಷಮಾ ಕೇಳ್ತಿರು ಅಷ್ಟೇ. ನಾ ಇವತ್ತು ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ತೇನೆ.
ಸಿದ್ಧರಾಗಿದ್ದೀವಿ. ನಾವು ಕೂಡ ಗಂಡಸ್ತನ ತೋರಿಸಲಿಕ್ಕೆ ಬದ್ಧರಾಗಿದ್ದೀವಿ. ನಿನ್ನ ತೆವಲು ಬಾಯಿಯನ್ನ ಸುಮ್ಮ ಮುಚ್ಚಿಕೊಂಡು ನೀನು ಜಾತಿ ರಾಜಕಾರಣ ಮಾಡದೆ ತಪ್ಪಿಗೆ ನೀನು ಮನೆಯಲ್ಲಿದ್ದರೆ ಸರಿ, ಇಲ್ಲಾಂದ್ರೆ ಮುಂದಿನ ದಿನಮಾನಗಳಲ್ಲಿ ಇವೆಲ್ಲ ಏನು ನೀಡಿದಂತ ಹೇಳಿಕೆಗಳು ಬಹಳ ಪರಿಣಾಮ, ದುಷ್ಟ ಪರಿಣಾಮವನ್ನ ಈ ಸಮಾಜದಲ್ಲಿ ಬೀರುತ್ತವೆ, ಈ ಸಮಾಜದಲ್ಲಿ ಒಡೆಯುವಂತ ಕೆಲಸ ಮಾಡ್ತವೆ. ನಮ್ಮ ಸಮಾಜವನ್ನ ಜೀತದಾಳ ಇಟ್ಕೊಂಡು ಅವರನ್ನು ಹೆದರಿಸಿ ಬೆದರಿಸಿ ಅವರನ್ನ ನಿಮ್ಮ ಕಪಮುಷ್ಟಿಯಾಗಿ ಇಟ್ಕೊಂಡಿರುವಂಥದ್ದು ನಮಗೂ ಎಲ್ಲ ಗೊತ್ತು. ನಮ್ಮ ಎಸ್ ಸಿ ಎಸ್ ಟಿ ಸಮಾಜ ಇಡೀ ರಾಜ್ಯದ ಎಲ್ಲ ಮೂಲೆಗಳಲ್ಲೂ ಕೂಡ ಪ್ರತಿಭಟನೆಯನ್ನು ಮಾಡ್ತಿರುವಂಥದ್ದು. ಅವು ಭಾಳ ಹಗುರವಾಗಿ ಅವನಿಗೆ ಬಾಯಿಗೆ ಬಂದಂತೆ ನಮ್ಮ ಸಮಾಜದ ಎಸ್ ಸಿ ಎಸ್ ಟಿ ಸಮಾಜದ ಕುರಿತು ಭಾಳ ಹಗುರವಾಗಿ ಮಾತಾಡಿದನು. ಹಾಗಾಗಿ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಧಿಕಾರಿಗಳು ಕೂಡಲೇ ಅವನನ್ನು ಬಂಧನ ಮಾಡಬೇಕು. ಈಗಾಗಲೇ ಹಲವಾರು ಸ್ಟೇಷನ್ಗಳಲ್ಲಿ ಅವನ ವಿರುದ್ಧ ಅಟ್ರಾ ಅಟ್ರಾಸಿಟಿ ಕೇಸ್ ಬುಕ್ ಆಗಿರೋದ್ರಿಂದ ಅವನು ಯಾವುದೇ ಮುಲಾಜಿಲ್ಲದೆ, ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿದನೆ ಅವನನ್ನು ಕೂಡಲೇ ಬಂಧನ ಮಾಡಬೇಕು. ಏನಾದರೂ ಅವನ ಬಂಧನ ಮಾಡಲೇ ಇಲ್ಲ ಅಂತಂದರೆ ಮುಂದಿನ ಹೋರಾಟದ ರೂಪುರೇಷೆಗಳು ಬೇರೆ ಆಗಿರ್ತವೆ. ಆ ಹೋರಾಟದ ರೂಪುರೇಷೆಗಳಲ್ಲಿ ಏನಾದರೂ ಧ್ವಂಸಗಳಾದರೆ, ಏನಾದರೂ ಕೃತ್ಯಗಳಾದರೆ ಆ ಕೃತ್ಯಕ್ಕೆ ಸರ್ಕಾರನೇ ಹೊಣೆ ಆಗಬೇಕಾಗತ್ತೆ, ಜಿಲ್ಲಾ ಆಡಳಿತನ ಹೊಣೆ ಆಗಬೇಕಾಗುತ್ತೆ. ಹಾಗಾಗಿ ಕೂಡಲೇ ಆ ಒಂದು ಹೇಳಿಕೆಯನ್ನು ನೀಡಿರುವಂಥ ರಮೇಶ್ ಕತ್ತಿಯನ್ನ, ಅವನ ಜೊತೆಯಲ್ಲಿ ಹಲವಾರು ರಾಜಕಾರಣಿಗಳಿದ್ದಾರೆ. ಲಕ್ಷ್ಮಣ್ ಸವದಿಯು ಕೂಡ ಅಲ್ಲಿದ್ದಾನೆ, ಮಹಾಂತೇಶ್ ದೊಡ್ಡಗೌಡವರು ಕೂಡ ಅಲ್ಲಿದ್ದಾರೆ. ಇವರೆಲ್ಲರೂ ಆ ಒಂದು ಜಾತಿಯ ಜಾತಿಯ ನಿಂದನೆಯನ್ನು ಮಾಡುವಾಗ ತಾವೆಲ್ಲರೂ ಬಾಯಿ ಬಿಡ್ಕೊಂಡು ಹಾಗೆ ನೋಡ್ತಾ ಇದ್ದಾರೆ. ದೇಶಕ್ಕೆ, ಈ ವಿಶ್ವಕ್ಕೆ ಗೊತ್ತು, ಬ್ರಿಟಿಷರ್ ಕಾಲದಿಂದಲೂ ಕೂಡ ಸಮಾಜ ನೋಡಿರ್ಬೋದು ನೀವು, ಸಿಂಧೂರ್ ಲಕ್ಷ್ಮಣ್ ಆಗಿರ್ಬೋದು, ಮದಕರಿ ನಾಯಕರಾಗಿರ್ಬೋದು, ಹಲವಾರು ನಮ್ಮ ವೀರಶೂರರು ಆಳಿದಂಥ ನಾಡು. ಈ ನಾಡಿನಲ್ಲಿ ನಮ್ಮ ಸಮಾಜದ ಬಗ್ಗೆ ಇಷ್ಟೊಂದು ಕೀಳವಾಗಿ ಮಾತನಾಡುವಂಥ ಇಂಥ ವ್ಯಕ್ತಿಗಳು ಇವರು ಯಾರೂ ಕೂಡ ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಬಂದವರಲ್ಲ. ಮುಂದೆ ಒಂದು ಬಣ್ಣ, ಹಿಂದೊಂದು ಬಣ್ಣ. ಇತ್ತೀಚಿನ ಚುನಾವಣೆ ನೀವು ನೋಡಿರ್ಬೋದು, ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯಲ್ಲಿ ಇವರು ಜಾತಿಯುತವಾಗಿ ರಾಜಕೀಯ ಮಾಡಕ್ಕೆ ಹೊರಟಂತ ಒಂದು ವ್ಯಕ್ತಿ. ಇವು ಯಾವ ಸು ಯಾವ ಸಮಾಜನೂ ಕೂಡ ಸುಧಾರಣೆ ಮಾಡಿಲ್ಲ. ಇಂಥದನ್ನ ರಾಜಕೀಯ ಮಾಡೋದು ಬಿಟ್ಟು ಸಮಾಜದ ಒಡೆಯುವಂಥ ಕೆಲಸವನ್ನ ಮಾಡುತ್ತಿರುವ ರಮೇಶ್ ಕತ್ತಿಗೆ ನಮ್ಮ ಎಲ್ಲ ರಾಜ್ಯದ ಸಮಾಜದ ಪರವಾಗಿ ಇವರಿಗೆ ಧಿಕ್ಕಾರವನ್ನು ಹೇಳ್ತೀವಿ.
ನೀವು ಹಗುರವಾಗಿ ಮಾತಾಡೋದನ್ನು ನಿಲ್ಲಿಸಬೇಕು. ನೀವೇನಾದರೂ ಈ ರೀತಿ ನಮ್ಮ ಸಮಾಜದ ಬಗ್ಗೆ ಹಗುರವಾಗಿ ಮಾತಾಡೋದಂಥ ಮಾತುಗಳನ್ನು ನೀವೇನಾದರೂ ಮಾತಾಡ್ತಾ ಮುಂದೇನಾದರೂ ಹೋದರೆ ನಾವು ನಿಮ್ಮ ಮನೆಗೆ ಮುತ್ತಿಗೆ ಹಾಕಲಿಕ್ಕೆ ತಯಾರಿದ್ದೀವಿ. ನೀನು ಯಾವುದೇ ರೀತಿಯಿಂದ ಪದೇ ಪದೇ ಜಾತಿ ಬಗ್ಗೆ ಏನಾದರೂ ಹೇಳಿಕೆಯನ್ನು ನೀಡಿದರೆ ನಾವು ಇನ್ನು ಮೇಲೆ ಸುಮ್ಮನೆ ಇರಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆಯನ್ನು ಮಾತನ್ನು ತಮಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ.
ಸಮುದಾಯಗಳು ನಿನಗೆ ತಕ್ಕ ಪಾಠವನ್ನು ಕಲಿಸುವಂತ ಪರಿಸ್ಥಿತಿ ಬಂದ ಬರ್ತದ. ನೀನು ಇಡೀ ಜಿಲ್ಲೆಯನ್ನು ಬಿಟ್ಟು ಹೋಗುವಂತ ಪ್ರಸಂಗ ಕೂಡ ಬಂದ ಬರ್ತದ. ಯಾಕಂದ್ರೆ ನೀನು ಕೊಟ್ಟಿರುವಂತ ಹೇಳಿಕೆ ಸಮುದಾಯದ ಪ್ರತಿಯೊಬ್ಬ ನಾಯಕನ ಎದೆಗೆ ಬಾಣವನ್ನ ಬಿಟ್ಟಂತ ಮಾತನ್ನ ನೀ ಮಾತಾಡಿದೀಯ. ಆದ್ರೆ ಆ ಬಾಣ ನಾವು ಎದೆಗೆ ಬಿಟ್ಕೊಳ್ಳೋದೆ ನೇರವಾಗಿ ನಿನ್ನ ತಲೆಗೆ ಹೊಡೆಯುವಂತ ಕೆಲಸವನ್ನ ನಮ್ಮ ಸಮುದಾಯ ಮಾಡ್ತದ. ಯಾಕಂದ್ರೆ ನಮ್ಮ ಸಮುದಾಯ ಇತಿಹಾಸವನ್ನ ಒಂದು ದೊಡ್ಡ ಇತಿಹಾಸವನ್ನು ಕೊಟ್ಟಂತ ಸಮುದಾಯ ಸಮುದಾಯವನ್ನ ಇಡೀ ಆಗಿನ ಬ್ರಿಟಿಷ ಕಾಲದಲ್ಲಿ ಏನು ನಮ್ಮ ದೇಶ ರಕ್ಷಣೆಯಲ್ಲಿ ಸ್ವತಂತ್ರ ಸಂಗ್ರಾಮದಲ್ಲಿ ನಮ್ಮ ಸಮುದಾಯ ಮೊದಲನೇ ಸ್ಥಾನದಲ್ಲಿತ್ತು. ನಮ್ಮ ಇತಿಹಾಸವನ್ನ ತಾವು ಮರಿಬಾರ್ದು. ನೀ ಕೊಟ್ಟಂತ ಹೇಳಿಕೆ ಇಡೀ ರಾಜ್ಯದ ಜನರ ಒಂದೇ ಸಮುದಾಯ ಅಲ್ಲ, ಎಲ್ಲ ಸಮುದಾಯಕ್ಕೂ ಕೂಡ ಮನಸ್ಸಿಗೆ ನೋವಾಗಿದೆ. ಇದಕ್ಕೆ ನೀನು ಪಾಠವನ್ನ ಕಲಿತೀಯ. ನೀನೇನು ಒಬ್ಬ ರಾಜಕಾರಣಿಗಳನ್ನ ಗುರಿ ಇಟ್ಕೊಂಡು ಈ ರೀತಿ ಮಾತನಾಡ್ತೀಯ, ಸಮುದಾಯ ನಾಯಕರನ್ನ ತುಳಿಯುವಂತ ಕೆಲಸವನ್ನ ನೀ ಮಾಡ್ತೀಯ. ಇದು ಇವತ್ತಿಗೆ ಕೊನೆ ಆಗ್ಬೇಕು. ನೀನೇನು ಈ ರೀತಿ ಮಾತಾಡ್ತಿದ್ದೆ, ನಾವು ಎಲ್ಲದಕ್ಕೂ ಕೂಡ ಸಮುದಾಯದ ನಾಯಕರು ತಾಳ್ಮೆ ತಗೊಂಡ್ವಿ. ಆದ್ರೆ ನೀನೇ ನೀನೇ ಮಾತನಾಡಿ ನೀನು ಒಂದು ಹಾಳಬಾವಿಗೆ ಬಿದ್ದಂತ ಕೆಲಸವನ್ನ ನೀನೇ ಮಾಡ್ಕೊಂಡಿದ್ಯಾ. ನಿನ್ನ ನೀಚ ಬುದ್ಧಿಯನ್ನು ತೋರಿಸಿ ಇಡೀ ಸಮುದಾಯದ ಜನರಿಗೆ ನೀನು ಏನು ಆಹಾರವಾಗಿ ಬಿಟ್ಟಿದ್ಯಾ. ನೀನು ಇವತ್ತೇನು ಸಮುದಾಯದ ನಾಯಕರೇನು ಇವತ್ತು ಇದೀವಿ, ಒಬ್ಬೊಬ್ಬರು ಹಿಂದೆ ಕೂಡ ನೂರೂರು ಜನ ಇದಾರ. ಅವರೆಲ್ಲ ಬೀದಿಗೆ ಇಳಿದ್ರೆ ನೀನು ಈ ಜಿಲ್ಲೆಯನ್ನ ಬಿಟ್ಟು ಹೋಗೋದು ಪರಿಸ್ಥಿತಿ ಬಂದ ಬರ್ತದ. ಅದಕ್ಕಾಗಿ ಇನ್ನು ಮುಂದೆ ನೀನು ಮಾತಾಡ್ಬೇಕಾದ್ರೆ ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ಯಾವ ರೀತಿ ಮಾತಾಡ್ಬೇಕು, ಎಲ್ಲ ಸಮುದಾಯವನ್ನ ಯಾವ ರೀತಿ ಗೌರವಿಸಬೇಕು ಅನ್ನೋದನ್ನ ನೀವು ಕಲ್ಕೋಬೇಕು.